ನೀವು ಬಿಸ್ನೆಸ್ ಮಾಡ್ಬೇಕಾದ್ರೆ ಅಥವಾ ಕೆಲಸವನ್ನ ಮಾಡ್ಬೇಕಾದ್ರೆ ಕೆಟ್ಟ ಸಮಯ ಬಂದಾಗ ಆಬ್ವಿಯಸ್ಲಿ ಬಿಸ್ನೆಸ್ ಅಲ್ಲಿ ಲಾಸ್ ಆಗತ್ತೆ. ಆಗ ನಿಮ್ಗೆ ಯಾವ ದಾರಿನೂ ಕಾಣದಿದ್ದಾಗ ಕೆಲವರು ದೇವ್ರ ಮೊರೆ ಹೋಗ್ತಾರೆ, ಇನ್ನು ಕೆಲವರು ಅತೀಂದ್ರಿಯ ಶಕ್ತಿಗಳ ಸಹಾಯವನ್ನ ತಗೊಂತಾರೆ. ಆ ಅತೀಂದ್ರಿಯ ಶಕ್ತಿಗಳು ನಿಮ್ಮ ಬಡತನವನ್ನ ದೂರ ಮಾಡಿ ಶ್ರೀಮಂತಿಕೆಯ ಹಾದಿಯಲ್ಲಿ ನಡೆಸುತ್ತೆ. ಆದ್ರೆ ನಿಜವಾಗ್ಲೂ ಕೆಲವು ದುಷ್ಟ ಶಕ್ತಿಗಳು ಅಥವಾ ಅತೀಂದ್ರಿಯ ಶಕ್ತಿಗಳು ನಮಗೆ ಸಹಾಯ ಮಾಡತ್ತಾ ಅಥವಾ ಸಹಾಯ ಮಾಡಕ್ ಒಪ್ಕೊಳತ್ತಾ? ಈ ಕನ್ಫ್ಯೂಷನ್ ನ ಈ ಒಂದು ಕತೆಲಿ ದೂರ ಮಾಡ್ಕೊಳ್ಳೋಣ ಬನ್ನಿ. ಕತೆ ಒಳಗೆ ಹೋಗಿಂತ ಮುಂಚೆ ಈ ಕತೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಹತ್ರ ಹೈಪ್ ನ ಪ್ರೆಸ್ ಮಾಡಿ. ಈ ಕತೆ ಆರಂಭ ಆಗೋದು ಬೆಂಗಳೂರಲ್ಲಿದ್ದಂತ ಒಂದು ಕಾಲೋನಿಯಿಂದ. ಆ ಕಾಲೋನಿನಲ್ಲಿ ಹೆಚ್ಚಾಗಿ ವಾಸವಾದವರು ಮಾರ್ಕೆಟ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಂತ ವ್ಯಾಪಾರಿಗಳು. ಫಾರ್ ಎಕ್ಸಾಂಪಲ್ ಟೆಕ್ಸ್ಟೈಲ್, ಎಲೆಕ್ಟ್ರಾನಿಕ್ಸ್ ಮತ್ತೆ ಮೆಡಿಸಿನ್ಸ್ ಬಿಸ್ನೆಸ್ ಇಟ್ಕೊಂಡಿರೋರು. ಆ ಕಾಲೋನಿನಲ್ಲಿ ಇದ್ದಂತ ಒಬ್ರೊಬ್ರು ಅವ್ರದೇ ಆದಂತ ಬಿಸ್ನೆಸ್ ನ ಇಟ್ಕೊಂಡಿದ್ರು. ಮತ್ತೆ ಅದೇ ಕಾಲೋನಿನಲ್ಲಿ ಜಿತೇಶ್ ಎಂಬ ವ್ಯಕ್ತಿ ಇದ್ದ. ಸುಮಾರು 4 ವರ್ಷಗಳಿಂದ ಅವನ ಬಿಸ್ನೆಸ್ ಲಾಸ್ ಅಲ್ಲಿತ್ತು. KR market ಅಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಇಟ್ಕೊಂಡಿದ್ದಂತ ವ್ಯಕ್ತಿ ಈಗ ಚಿಕ್ಕ ಅಂಗಡಿ ಮಾಡ್ಕೊಂಡು ಕೂತ್ಕೊಂಡಿದ್ದ. ಮತ್ತೆ ಆ ಚಿಕ್ಕ ಅಂಗಡಿನಲ್ಲಿ ಅವನು ಒಬ್ಬಂಟಿಯಾಗಿ ಕೂರ್ತಾ ಇದ್ದ. ಅಲ್ಲಿ ಯಾವ ಗ್ರಾಹಕರು ಕೂಡ ಬರ್ತಾ ಇರ್ಲಿಲ್ಲ. ಇವ್ನ್ ಮಾಡ್ತಾ ಇದ್ದಂತ ವ್ಯವಹಾರ ಕಂಪ್ಲೀಟ್ ಆಗಿ ಫ್ಲಾಪ್ ಆಗೋಗ್ಬಿಟ್ಟಿತ್ತು ಮತ್ತೆ ಸಾಲದಲ್ಲಿ ಮುಳುಗಿದ್ದ. ಮತ್ತೊಂದು ಕಡೆ ಹೆಂಡತಿಗೆ ಕಾಯಿಲೆ ಇತ್ತು, ಮಗಳಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೂ ಅವನ ಹತ್ರ ಕಾಸಿರ್ಲಿಲ್ಲ. ಬರೀ ಅಂಗಡಿನಲ್ಲಿ ದುಃಖದಲ್ಲಿ ಕೂತ್ಕೊಂಡು ಹೋಗೋ ಬರೋ ಜನರನ್ನೆಲ್ಲ ನೋಡ್ತಾ ಇದ್ದ ಅಷ್ಟೇ. ಮತ್ತೆ ಅವನು ನನ್ನ ಅದೃಷ್ಟ ಯಾವಾಗ ಬದಲಾಗತ್ತೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಒಂದಿನ ಎಲ್ಲ ಚೇಂಜ್ ಆಗೋಗತ್ತೆ. ಎಷ್ಟೋ ತಿಂಗಳುಗಳಿಂದ ಅವ್ರ ಅಂಗಡಿಗೆ ಯಾವ ಕಸ್ಟಮರ್ಸು ಬರ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಅವ್ರ ಅಂಗಡಿಲಿ ಜನಸಂಖ್ಯೆ ಜಾಸ್ತಿ ಆಗಿತ್ತು. ಜಿತೇಶ್ ಸಣ್ಣ ಅಂಗಡಿಯಿಂದ ಮತ್ತೆ ದೊಡ್ಡ ಶೋರೂಮ್ ಅನ್ನು ಓಪನ್ ಮಾಡ್ತಾನೆ. ಮತ್ತೆ ಅವ್ನ್ ಸಾಲ ಏನ್ ಮಾಡ್ಕೊಂಡಿದ್ನೋ ಅದನ್ನೆಲ್ಲ ಹಂತ ಹಂತವಾಗಿ ತೀರಿಸ್ಕೊಂಡ್ ಬರ್ತಾನೆ. ಮತ್ತೆ ಎಷ್ಟೋ ವರ್ಷಗಳಿಂದ ಕೋರ್ಟ್ ಅಲ್ಲಿ ಒಂದು ಲ್ಯಾಂಡ್ ವಿವಾದ ನಡೀತಾ ಇತ್ತು, ಅದು ಕೂಡ ಅವನ್ ಪರ ಆಗತ್ತೆ. ಮತ್ತೆ ಎಷ್ಟೋ ದಿನಗಳಾದ ನಂತರ ಜಿತೇಶ್ಗೆ ಜ್ಞಾಪಕ ಆಗತ್ತೆ ಅವ್ರ ಪೂರ್ವಜರು ಅವನ ಹೆಸರಲ್ಲಿ ಒಂದು ಲ್ಯಾಂಡ್ ನ ಬರ್ದಿಟ್ಟಿದ್ದಾರೆ ಅಂತ. ಆ ಲ್ಯಾಂಡ್ ಅನ್ನು ಅವ್ನ್ ಮಾರಿದಾಗ ಕೋಟ್ಯಾಂತರ ರೂಪಾಯಿ ವಾಪಸ್ ಬರತ್ತೆ. ಜಿತೇಶ್ಗೆ ಲಿಟ್ರಲಿ ಒಳ್ಳೆ ದಿನಗಳು ಪ್ರಾರಂಭ ಆಗಿತ್ತು. ಅವ್ನ್ ಯಾವ್ಯಾವ ಬಿಸ್ನೆಸ್ ಕೈ ಹಾಕ್ತಾ ಇದ್ನೋ ಅದೆಲ್ಲ ಸಕ್ಸಸ್ ಆಗ್ತಾ ಇತ್ತು. ಮುಂಚೆ ಅವ್ರ ಮಗಳನ್ನ ಅವನು ಒಂದು ಚಿಕ್ಕ ಸ್ಕೂಲಲ್ಲಿ ಓದಿಸ್ತಾ ಇದ್ದ, ಆದ್ರೆ ಇವಾಗ ಬೆಂಗಳೂರಿನ ಟಾಪ್ ಸ್ಕೂಲಲ್ಲಿ ಅವನು ಓದಿಸ್ತಾ ಇದ್ದ. ಹೊಸ ಕಾರು, ಹೊಸ ಶೋರೂಮು, ಹೊಸ ಎಂಪ್ಲಾಯೀಸ್ಗಳು ಇವಾಗ ಎಲ್ಲವೂ ಅವನ ಹತ್ರ ಇತ್ತು. ಆದ್ರೆ ಅವ್ರ ಕಾಲೋನಿನಲ್ಲಿ ಇದ್ದಂತ ಕೆಲವ್ರ ಬಿಸ್ನೆಸ್ ಲಾಸ್ ಆಗಕ್ ಶುರುವಾಗತ್ತೆ. ಒಂದಿನ ಕಾಲೋನಿನಲ್ಲಿ ಇದ್ದವರೆಲ್ಲ ಒಟ್ಟಿಗೆ ಕುತ್ಕೊಂಡು ನಮ್ ಜೊತೆಗೆ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಜಿತೇಶ್ಗೆ ಅದೃಷ್ಟದ ಬಾಕ್ಲೇನೋ ಓಪನ್ ಆಯ್ತು, ಆದ್ರೆ ನಮ್ಗಳ ಅದೃಷ್ಟ ಕತ್ಲಲ್ಲಿ ಮುಳುಗೋಗ್ತಾ ಇದೆ, ಯಾರೋ ನಮ್ಮ ಮೇಲೆ ಮಾಟ ಮಂತ್ರ ಏನೋ ಮಾಡ್ಸಿರ್ಬೇಕೇನೋ ಅಂತ ಮಾತಾಡ್ಕೊಳಕ್ ಶುರು ಮಾಡ್ಕೊತಾರೆ. ಇದರಿಂದ ಕಾಲೋನಿನಲ್ಲಿ ವಿಚಿತ್ರವಾದ ವಾತಾವರಣ ಶುರು ಆಗ್ಬಿಟ್ಟಿತ್ತು. ಅಲ್ಲಿದ್ದಂತ ಪ್ರತಿಯೊಬ್ರು ಜಿತೇಶ್ ಬಗ್ಗೆನೆ ಮಾತಾಡ್ತಾ ಇದ್ರು. ಏನೊಂದ್ ಟೈಮ್ ಅಲ್ಲಿ ಸೈಕಲ್ ಅಲ್ಲಿ ಓಡಾಡ್ತಾ ಇದ್ದ, ಇವಾಗ ಫಾರ್ಚುನರ್ ಅಲ್ಲಿ ಬಂದ್ ಇಳಿತಾನೆ. ಮಾರ್ಕೆಟ್ ಅಲ್ಲಿ ಯಾವುದೇ ಪ್ರಾಡಕ್ಟ್ ಆಗ್ಲಿ ಪ್ರಾಜೆಕ್ಟ್ ಆಗ್ಲಿ ಲಾಂಚ್ ಆಗ್ಲಿಲ್ಲ ಅಂದ್ರು ಇವ್ನ್ ಹೆಂಗ್ ಈ ತರ ಬೆಳೀತಾ ಇದ್ದಾನೆ, ಅಥವಾ ಜಿತೇಶ್ ಯಾವ್ದಾನ ಮಾಟ ಮಂತ್ರದ ಸಹಾಯವನ್ನ ತಗೊಂಡಿದ್ದಾನೇನೋ ಅಂತ ಮಾತಾಡ್ಕೊಳಕ್ ಶುರು ಮಾಡ್ಕೊಂತಾರೆ. ಅಲ್ಲಿದ್ದಂತ ಕೆಲವ್ರಿಗೆ ಜಿತೇಶ್ ಮೇಲೆ ಅನುಮಾನ ಇತ್ತು, ಇವ್ನ್ ಯಾವ್ದಾನ ಬೇರೆ ಮಾರ್ಗವನ್ನ ಹಿಡಿದಿದ್ದಾನೆ ಅಂತ. ಎಲ್ಲಾರು ಇದ್ರ ಬಗ್ಗೆ ಮಾತಾಡ್ತಾ ಇದ್ರು ಅಷ್ಟೇನೆ. ಆದ್ರೆ ಅಲ್ಲಿದ್ದಂತ ಒಬ್ಬ ವ್ಯಕ್ತಿ ಒಂದು ನಿರ್ಧಾರಕ್ಕೆ ಬರ್ತಾನೆ. ಆ ಕಾಲೋನಿನಲ್ಲಿದ್ದಂತ ವ್ಯಕ್ತಿಯ ಹೆಸರೇ ಮಹೇಶ್. ಮಹೇಶ್ ಒಬ್ಬ ಪ್ರಾಮಾಣಿಕ ವ್ಯಾಪಾರಿ. ಜಿತೇಶ್ ಯಾವ ರೀತಿ ಸಕ್ಸಸ್ಫುಲ್ ಆಗ್ತಾ ಇರ್ಬೋದು ಅಂತ ತಲೆ ಕೆಡ್ಸ್ಕೊಂಡಂತ ವ್ಯಕ್ತಿ ಇವನು. ಮಹೇಶ್ ಅವ್ರದ್ದು ಟೆಕ್ಸ್ಟೈಲ್ ಬಿಸ್ನೆಸ್ ಇತ್ತು.
ಅದು ಕಂಪ್ಲೀಟ್ ಲಾಸ್ ಅಲ್ಲಿ ನಡೀತಿತ್ತು. ಮತ್ತೆ ಪ್ರತಿ ತಿಂಗಳು ಸಾಲ ಜಾಸ್ತಿ ಆಗ್ತಾನೆ ಹೋಗ್ತಿತ್ತು. ಜಿತೇಶ್ ಈ ರೀತಿ ಬೆಳೆಯೋದಕ್ಕೆ ಏನ್ ಮಾಡ್ತಾ ಇದ್ದಾನೆ ಅಂತ ಕಂಡುಹಿಡಿಯಕ್ ನಿರ್ಧರಿಸ್ತಾನೆ. ಮತ್ತೆ ಅವನ್ನ ತುಂಬಾ ಸೀಕ್ರೆಟ್ ಆಗಿ ಅಬ್ಸರ್ವ್ ಮಾಡೋದನ್ನ ಶುರು ಮಾಡ್ಕೊಂತಾನೆ. ಮಹೇಶ್ ಅವ್ರ ಮನೆ ಜಿತೇಶ್ ಅವ್ರ ಮನೆ ಎದುರುಗಡೆನೆ ಇದ್ದಿದ್ರಿಂದ ಪ್ರತಿದಿನ ರಾತ್ರಿ ಮಹೇಶ್ ಬಾಲ್ಕನಿನಲ್ಲಿ ಚೇರ್ ಹಾಕೊಂಡ್ ಕೂತು ಅವ್ರ ಮನೆಯಲ್ಲಿ ನಡೆಯೋ ಒಂದೊಂದು ಮೂಮೆಂಟ್ ನು ಅಬ್ಸರ್ವ್ ಮಾಡ್ತಾ ಇದ್ರು. ಒಂದು ಹುಣ್ಣಿಮೆ ರಾತ್ರಿ ಸುಮಾರು 1 ಗಂಟೆ ಆಗಿದ್ದಾಗ ಮಹೇಶ್ ಅವ್ರ ಬಾಲ್ಕನಿನಲ್ಲಿ ಕೂತಿರ್ಬೇಕಾದ್ರೆ ಜಿತೇಶ್ ಅವ್ರ ಮನೆಯಿಂದ ಈಚೆ ಬಂದಿದ್ನ ಅಬ್ಸರ್ವ್ ಮಾಡ್ತಾನೆ. ಮತ್ತೆ ಅವನ ಕೈಯಲ್ಲಿ ಕಪ್ಪು ಕವರ್ ಇತ್ತು. ಅದನ್ನ ಕೈಯಲ್ಲಿ ಇಟ್ಕೊಂಡು ಮನೆ ಹತ್ರ ಇಂದ ನಡ್ಕೊಂಡು ಹೊರಡ್ತಾನೆ. ಅವ್ನ್ ಈ ರೀತಿ ಓಡ್ಬೇಕಾದ್ರೆ ಮಹೇಶ್ ಮೆತ್ತಗೆ ಅವ್ರ ಬಾಲ್ಕನಿಯಿಂದ ಕೆಳಗಡೆ ಇಳಿದು ಕ್ಲೀನ್ ಆಗಿ ಶಬ್ದನೇ ಇಲ್ದಿರ ಅವನನ್ನ ಫಾಲೋ ಮಾಡ್ತಾರೆ. ಕಾಲೋನಿಯಿಂದ ಸುಮಾರು 1 ಕಿಲೋಮೀಟರ್ ದೂರ ಹೋಗಿ ಜಿತೇಶ್ ಒಂದು ಖಾಲಿ ಜಾಗದಲ್ಲಿ ಹೋಗಿ ನಿಂತ್ಕೊಂತಾನೆ. ಅವನ್ ಕೈಯಲ್ಲಿ ಇಟ್ಕೊಂಡಿದ್ದಂತ ಕಪ್ಪು ಕವರಿಂದ ಕಪ್ಪು ಕೋಳಿಯನ್ನ ಹೊರಗೆ ತೆಗಿತಾನೆ. ಅಲ್ಲವನು ಯಾವ್ದೋ ಪೂಜೆಯನ್ನ ಮಾಡಿ ಮಂತ್ರವನ್ನ ಹೇಳಿ ಕೋಳಿಯ ಕತ್ತನ್ನ ಒಂದೇ ಏಟು ಕತ್ತರಿಸ್ತಾನೆ. ಮತ್ತೆ ಆ ಕೋಳಿಯ ರಕ್ತದಿಂದ ಯಾವ್ದೋ ಒಂದು ಆಕೃತಿನ ಬರೆದು ಯಾವ್ದೋ ಒಂದು ಭಸ್ಮವನ್ನ ಅದ್ರ ಮೇಲೆ ಎರಚ್ತಾನೆ. ಮತ್ತೆ ಕೆಲವೇ ನಿಮಿಷದಲ್ಲಿ ಆ ಒಂದು ಕ್ರಿಯೆನ ಮುಗಿಸಿ ಮನೆಗೆ ಹಿಂತಿರುಗ್ತಾನೆ. ಕೋಳಿನ ಬಲಿ ಕೊಟ್ಟಿದ್ದಾನೆ ಅಂದ್ರೆ ಇದು ಸಣ್ಣ ವಿಷಯ ಅಲ್ಲ ಅಂತ ಮಹೇಶನಿಗೆ ಅವನ ಅನುಮಾನ ಕ್ಲಿಯರ್ ಆಗತ್ತೆ. ನೆಕ್ಸ್ಟ್ ದಿನ ಮಹೇಶ್ ಕಾಲೋನಿನಲ್ಲಿದ್ದಂತ ವ್ಯಾಪಾರಿಗಳನ್ನೆಲ್ಲ ಜೊತೆ ಕೂರಿಸ್ಕೊಂಡು, ಈಗ ನಾನ್ ನಿಮ್ಗೆ ಹೇಳಕೊಟ್ಟಿರೋ ವಿಷಯನ ಕೇಳಿದ್ರೆ ನೀವೆಲ್ಲರೂ ನಗ್ಬೋದು ಅಥವಾ ಭಯ ಬೀಳ್ಬೋದು ಅಂತ ಹೇಳಿ ಮಹೇಶ್ ಹಿಂದಿನ ದಿನ ರಾತ್ರಿ ಏನೇನ್ ನೋಡಿದ್ನೋ ಅದನ್ನೆಲ್ಲ ಹೇಳ್ತಾನೆ. ಅವನ್ ಮಾತನ್ನ ಕೇಳಿ ಅಲ್ಲಿದ್ದಂತ ಸ್ವಲ್ಪ ಜನ ಭಯಾನೂ ಬೀಳ್ತಾರೆ, ಕೆಲವ್ರು ನಗ್ತಾರೆ, ಇನ್ನು ಕೆಲವರು ಅವನ್ ಮಾತನ್ನೇ ನಂಬಲ್ಲ. ಅಲ್ಲಿದ್ದಂತ ಕೆಲವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ಮಹೇಶ್ ಕೋಳಿನ ಕತ್ತರಿಸಿದ್ರೆ ಬಿಸ್ನೆಸ್ ಅಲ್ಲಿ ಬೆಳವಣಿಗೆ ಆಗಲ್ಲ, ಜಿತೇಶ್ ಬಿಸ್ನೆಸ್ ಇಂದ ನಿಮಗ್ ಲಾಸ್ ಆಗಿದೆ ಅಂತ ನಮಗ್ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಬಟ್ ಒಬ್ರ ಮೇಲೆ ಈ ತರ ಅಪಪ್ರಚಾರ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಆಗ ಮಹೇಶ್ ಅವರು ಅರ್ಥ ಮಾಡ್ಕೊಂತಾರೆ, ಇನ್ ಇವ್ರಿಗೆಲ್ಲ ಹೇಳೋದ್ರಲ್ಲಿ ಪ್ರಯೋಜನ ಇಲ್ಲ ಅಂತ. ಆದ್ರೆ ಅವ್ರಿಗಾದಂತ ಪರ್ಸನಲ್ ಲಾಸ್ ಇಂದ ಅವ್ರಿಗೆ ಜಿತೇಶ್ ಮೇಲೇನೋ ಕೋಪ ಬಂದಿತ್ತು. ಇವ್ನ್ ಇಷ್ಟು ಬೇಗ ಬಿಸ್ನೆಸ್ ಅಲ್ಲಿ ಸಕ್ಸಸ್ ನೋಡಿದಾನೆ ಅಂತ ಹೇಳಿದ್ರೆ ಇವ್ನ್ ಯಾವ್ದೋ ಒಂದು ಅತೀಂದ್ರಿಯ ಶಕ್ತಿಯನ್ನ ಅಡಗಿಟ್ಟಿಸ್ಕೊಂಡಿದ್ದಾನೆ ಅಂತ ಅವ್ರಿಗೆ ಅರ್ಥ ಆಗತ್ತೆ. ಆದ್ರೆ ಅದನ್ನ ಕಂಡಿಡಿಯೋದ್ ಹೆಂಗೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಮಹೇಶ್ಗೆ ಒಂದು ಐಡಿಯಾ ಬರುತ್ತೆ. ಮಹೇಶ್ಗೆ 16 ವರ್ಷದ ಮಗಳಿದ್ಲು, ಅವಳ ಹೆಸರು ನೇಹ ಅಂತ. ಅವಳು ತುಂಬಾನೇ ಬುದ್ಧಿವಂತೆ ಮತ್ತೆ ಸ್ಮಾರ್ಟ್ ಹುಡುಗಿ. ಮಹೇಶ್ ನೇಹ ಹತ್ರ ಹೋಗಿ, ನೀನು ಜಿತೇಶ್ ಮಗಳು ಶ್ರುತಿ ಜೊತೆ ಸ್ನೇಹ ಬೆಳೆಸು, ಅವ್ರ ಮನೆಗೆ ಹೇಗಾದ್ರೂ ಮಾಡಿ ಹೋಗಿ ಅಲ್ಲಿ ಏನಿದೆ ಅಂತ ಕಂಡಿಡಿ ಅಂತ ಹೇಳ್ತಾರೆ. ನೇಹ ಅವ್ರ ಅಪ್ಪನ ಮಾತನ್ನ ಕೇಳಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಳೆ. ಮತ್ತೆ ಅವ್ರ ಅಪ್ಪನ ಹತ್ರ, ನೋಡಪ್ಪ, ಬೇರೆಯವ್ರ ಮೇಲೆ ಕಣ್ಣಿಡೋದು ತುಂಬಾ ತಪ್ಪು, ಆತರ ಎಲ್ಲ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ತಾಳೆ. ಆಗ ಮಹೇಶ್, ನೋಡು ಮಗಳೇ, ಇದು ತುಂಬಾ ಇಂಪಾರ್ಟೆಂಟ್, ನಮ್ ಎಲ್ಲಾರ್ ಬಿಸ್ನೆಸ್ ಲಾಸ್ ಆಗೋಗಿದೆ, ಈಗಿರೋ ಸಿಚುಯೇಷನ್ ಅಲ್ಲಿ ನೀನ್ ಮಾತ್ರ ನನ್ಗೆ ಸಹಾಯವನ್ನ ಮಾಡ್ಬೋದು ಅಂತ ಹೇಳ್ತಾರೆ. ಮತ್ತೆ ಅವಳ ಹತ್ರ ಹಿಂದಿನ ದಿನ ರಾತ್ರಿ ಏನೇನೆಲ್ಲ ನಡೀತು ಅಂತ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೇಹ ಅವ್ರ ತಂದೆಯ ಅಸಹಾಯಕ ಸ್ಥಿತಿಯನ್ನ ನೋಡಿ ಅವ್ರಿಗೆ ಸಾಥ್ ಕೊಡೋದಕ್ಕೆ ರೆಡಿ ಆಗ್ತಾಳೆ. ಮಹೇಶ್ ನೇಹ ಹತ್ರ, ನೀನ್ ಅವ್ರ ಮನೇಲಿ ಏನಾದ್ರೂ ನೋಡಿದ್ರೆ ಅವ್ರನ್ನ ಯಾವ್ದೇ ಕಾರಣಕ್ಕೂ ಪ್ರಶ್ನೆ ಮಾಡಕ್ ಹೋಗ್ಬೇಡ, ಅದನ್ನ ನೋಡಿ ನನಗ್ ಬಂದ್ ತಿಳಿಸು ಅಂತ ಅವ್ರ ಮಗಳಿಗೆ ಚೆನ್ನಾಗಿ ಟ್ರೈನಿಂಗ್ ನ ಕೊಡ್ತಾನೆ. ದಿನ ಮೊಬೈಲ್ ಲ್ಯಾಪ್ಟಾಪ್ ಅಲ್ಲಿ ಮುಳುಗಿದಂತ ನೇಹ ಈಗ ಅಪಾಯಕಾರಿ ಆಟದಲ್ಲಿ ಭಾಗವಹಿಸ್ತಾ ಇದ್ಲು. ನೇಹ ಓದ್ತಾ ಇದ್ದಂತ ಸ್ಕೂಲಲ್ಲೇನೆ ಜಿತೇಶ್ ಮಗಳು ಶ್ರುತಿ ಕೂಡ ಓದ್ತಾ ಇದ್ಲು. ಮತ್ತೆ ಅವರಿಬ್ರು ಒಂದೇ ಕ್ಲಾಸಲ್ಲೇ ಇದ್ರು. ಶ್ರುತಿ ಹೊಸದಾಗಿ ಸ್ಕೂಲ್ ನ ಜಾಯ್ನ್ ಆಗಿದ್ಲು. ಅವಳಿಗೆ ಅಷ್ಟಾಗಿ ಯಾರೂ ಫ್ರೆಂಡ್ಸ್ ಇರ್ಲಿಲ್ಲ. ಆದ್ರೆ ನೇಹ ಮತ್ತೆ ಅವಳು ಒಂದೇ ಕಾಲೋನಿನಲ್ಲಿ ಇದ್ದಿದ್ ಕಾರಣ ಅವರಿಬ್ರು ಫ್ರೆಂಡ್ಶಿಪ್ ಬೆಳೆಯತ್ತೆ. ಸುಮಾರು ಒಂದು ವಾರದ ನಂತರ ನೇಹ ಶ್ರುತಿ ಮನೆಗೆ ಹೋಗ್ತಾಳೆ. ಶ್ರುತಿ ಮನೆ ಹೊರಗಿಂದ ನೋಡೋದಕ್ಕೆ ತುಂಬಾ ನಾರ್ಮಲ್ ಆಗಿತ್ತು.
ಆದ್ರೆ ಒಳಗಿಂದ ತುಂಬಾ ಚೆನ್ನಾಗಿತ್ತು. ಶ್ರುತಿ ನೇಹಾಗೆ ಅವರ ಇಡೀ ಮನೆಯನ್ನ ತೋರಿಸ್ತಾಳೆ. ಮನೆ ಸುತ್ತಾಡ್ಬೇಕಾದ್ರೆ ನೇಹಾಗೆ ಒಂದು ವಿಚಿತ್ರವಾದ ವಿಷಯ ಗಮನಕ್ಕೆ ಬರತ್ತೆ. ಅದೇ ಅವ್ರ ಮನೇಲಿದ್ದಂತ ದೇವ್ರ ಮನೆ. ಆ ದೇವ್ರ ಮನೆ ಲಿವಿಂಗ್ ರೂಮ್ ಮೂಲೆಯಲ್ಲಿತ್ತು. ಆದ್ರೆ ಅದನ್ನ ಒಂದು ದಪ್ಪವಾದ ಬಿಳಿ ಕರ್ಟನ್ ಅಲ್ಲಿ ಕ್ಲೋಸ್ ಮಾಡಿದ್ರು. ಅದ್ ನೋಡಕ್ ಯಾವ ರೀತಿ ಇತ್ತು ಅಂದ್ರೆ ಹೊರಗಿಂದ ಒಳಗೆ, ಒಳಗಿಂದ ಹೊರಗೆ ನೋಡಕ್ ಏನು ಕಾಣಿಸ್ತಿರ್ಲಿಲ್ಲ. ಆಗ ನೇಹ ಶ್ರುತಿ ಹತ್ರ ಇದೇನಕ್ಕೆ ಈ ತರ ಮುಚ್ಚಿದೀರಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಇಮಿಡಿಯೇಟ್ ಆಗಿ ಇದು ನಮ್ಮ ದೇವ್ರ ಮನೆ, ಯಾವ್ದೋ ಪೂರ್ವಜರ ಕಾರಣದಿಂದ ನಾವು ಪೂಜೆ ಮಾಡೋಗಿಲ್ಲ ಅಂತ ಅಮ್ಮ ಹೇಳಿದಾರೆ, ಆದ್ರಿಂದ ನಾವು ದೇವ್ರ ಮನೆನ ಈ ತರ ಮುಚ್ಚಿದೀವಿ, ಅಲ್ಲಿ ನಾವು ಪೂಜೆ ಮಾಡೋದಿಲ್ಲ. ಶ್ರುತಿಯ ಮಾತನ್ನ ಕೇಳಿ ನೇಹಾಗೆ ವಿಚಿತ್ರ ಅನ್ಸತ್ತೆ. ಅವಳು ತಕ್ಷಣ ಮನೆಗೆ ಹೋಗಿ ಮಹೇಶ್ ಹತ್ರ ಈ ವಿಷಯವನ್ನ ತಿಳಿಸ್ತಾಳೆ. ಆಗ ಅವ್ರು ಕೂಡ ಆಘಾತಕ್ಕೆ ಒಳಗಾಗ್ತಾರೆ. ಮತ್ತೆ ಅವ್ರ ಮಗಳ ಹತ್ರ ಇನ್ಮೇಲೆ ಆಗಾಗ ಅವ್ರ ಮನೆ ಹತ್ರ ಹೋಗ್ತಾ ಇರು, ಅಲ್ಲಿ ಏನಾದ್ರೂ ವಿಚಿತ್ರ ಕಂಡ್ ಬಂದ್ರೆ ನನಗ್ ಬಂದ್ ಹೇಳು ಅಂತ ಹೇಳ್ತಾರೆ. ಸ್ವಲ್ಪ ದಿನಗಳು ಕಳೀತಾ ಇದ್ದಂಗೆ ನೇಹ ಮತ್ತೆ ಶ್ರುತಿಯ ಫ್ರೆಂಡ್ಶಿಪ್ ಇನ್ನ ಡೀಪ್ ಆಗ್ತಾ ಹೋಗತ್ತೆ. ಮತ್ತೆ ಶ್ರುತಿಯ ಕುಟುಂಬದವ್ರ ಜೊತೆ ಕೂಡ ನೇಹ ತುಂಬಾ ಕ್ಲೋಸ್ ಆಗಿ ಹೋಗ್ತಾಳೆ. ಶ್ರುತಿಗೆ ನೇಹ ಅವ್ರ ಫ್ಯಾಮಿಲಿನ ಸ್ಪೈ ಮಾಡ್ತಾ ಇದ್ದಾಳೆ ಅಂತ ಅವಳಿಗೆ ಒಂಚೂರು ಕ್ಲೂ ಇರ್ಲಿಲ್ಲ. ಒಂದಿನ ಶ್ರುತಿ ಯಾವ್ದೋ ಕೆಲ್ಸದಲ್ಲಿ ಬ್ಯುಸಿ ಆಗಿರ್ಬೇಕಾದ್ರೆ ನೇಹ ಕದ್ದು ಮುಚ್ಚಿ ಅವ್ರ ದೇವ್ರ ಮನೆ ಹತ್ರ ಹೋಗಿ ಆ ಕರ್ಟನ್ ಅನ್ನ ಸರ್ಸೋಕ್ ಪ್ರಯತ್ನ ಪಡ್ತಾಳೆ. ಅವಳ ಕರ್ಟನ್ ನ ಮುಟ್ತಾ ಇದ್ದಂಗೆನೆ ಅವಳ ಕಿವಿ ಹತ್ರ ಯಾರೋ ನಿಂತು ಗಾಳಿಯನ್ನ ಜೋರಾಗಿ ಊದ್ತಾ ಇರೋ ಹಾಗೆ ಕೇಳ್ಬರತ್ತೆ. ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರು ಇರ್ಲಿಲ್ಲ. ಇದ್ದಕ್ಕಿದ್ದಂಗೆ ಅವಳ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಹೋಗತ್ತೆ. ಕರ್ಟನ್ ಇಂದ ಅವಳ ಕೈಯನ್ನ ತಕ್ಷಣ ತೆಗಿತಾಳೆ. ಅಲ್ಲಿ ನಡೆದಂತ ವಿಷಯವನ್ನ ನೇಹ ಅವ್ರ ಅಪ್ಪನ ಹತ್ರ ಹೋಗಿ ಹೇಳಿದಾಗ ಅವರಪ್ಪ ಸ್ವಲ್ಪ ಹುಷಾರಾಗಿರುವಂತ ಹೇಳ್ತಾರೆ. ಒಂದ್ ಎರಡ್ ದಿನ ಕಳೀತಾ ಇದ್ದಂಗೆ ಶ್ರುತಿಯಿಂದ ನೇಹಾಗೆ ಕಾಲ್ ಬರತ್ತೆ. ಏನಂತ ಅಂದ್ರೆ ಮನೇಲಿ ಯಾರು ಇಲ್ಲ, ಎಲ್ಲರೂ ಹೊರಗೋಗಿದ್ದಾರೆ, ಅಪ್ಪ ರಾತ್ರಿ ಆಗತ್ತಂತೆ ಬರೋದು, ನನಗೆ ಅಡ್ಗೆ ಮಾಡಿಡಕ್ ಹೇಳಿದಾರೆ, ಆದ್ರೆ ನನ್ಗೆ ಅಷ್ಟು ಪರ್ಫೆಕ್ಟ್ ಆಗಿ ಮಾಡಕ್ ಬರಲ್ಲ, ಒಂದ್ ಸ್ವಲ್ಪ ಬಂದ್ ಹೆಲ್ಪ್ ಮಾಡ್ತೀಯಾ ಅಂತ ಕೇಳ್ತಾಳೆ. ತಕ್ಷಣ ನೇಹ ಶ್ರುತಿಯ ಸಹಾಯಕ್ಕೆ ಅಂತ ಅವ್ರ ಮನೆಗೆ ಹೋಗ್ತಾಳೆ. ಮತ್ತೆ ಕಿಚನ್ ಅಲ್ಲಿ ಇಬ್ರು ಅಡ್ಗೆ ಮಾಡಕ್ ಶುರು ಮಾಡ್ಕೊಂತಾರೆ. ಅವ್ರ ಕಿಚನ್ ಇಂದ ಲಿವಿಂಗ್ ಏರಿಯಾ ಕಾಣಿಸ್ತಾ ಇತ್ತು. ಮತ್ತೆ ಲಿವಿಂಗ್ ರೂಮಿನ ಕಾರ್ನರ್ ಅಲ್ಲಿ ಒಂದು ಕಬ್ಬಿಣದ ಡೋರ್ ಇತ್ತು. ಬಹುಶಃ ಆ ಬಾಗ್ಲು ಮನೆಯ ಬೇಸ್ಮೆಂಟ್ಗೆ ದಾರಿ ಆಗಿತ್ತೇನೋ. ಅವರಿಬ್ರು ಅಡ್ಗೆ ಮನೇಲಿ ಕೆಲಸ ಮಾಡ್ಬೇಕಾದ್ರೆ ಮನೆ ಬಾಗ್ಲು ಜೋರಾಗಿ ಓಪನ್ ಆಗತ್ತೆ. ಅಲ್ಲಿ ಜಿತೇಶ್ ವೇಗವಾಗಿ ಒಳಗ್ ಬಂದಿದ್ದ. ಅವನ ಹಣೆ ಮೇಲೆ ಬೆವರು ಸುರಿತಾ ಇತ್ತು. ಅವನ ಕಣ್ಣಲ್ಲಿ ಯಾವ್ದೋ ಭಯ ಎದ್ದು ಕಾಣಿಸ್ತಾ ಇತ್ತು. ಮತ್ತೆ ಅವನ ಕೈಯಲ್ಲಿ ಒಂದು ಕಪ್ಪು ಕವರ್ ಇತ್ತು. ಅವನು ಸೀದಾ ಮನೆ ಒಳಗೆ ಯಾರಿದಾರೋ ಯಾರಿಲ್ವೋ ಅಂತ ನೋಡ್ದಿರಾ ಬೇಸ್ಮೆಂಟ್ ಡೋರ್ ನ ಓಪನ್ ಮಾಡಿ ಒಳಗ್ ಹೋಗ್ತಾನೆ. ನೇಹ ಅವನನ್ನ ನೋಡಿರ್ತಾಳೆ, ಆದ್ರೆ ಜಿತೇಶ್ ಅವಳನ್ನ ನೋಡಿರಲ್ಲ. ಸುಮಾರು 20 ನಿಮಿಷ ಕಳೆದ ನಂತರ ಜಿತೇಶ್ ಆ ಬೇಸ್ಮೆಂಟ್ ಇಂದ ಹೊರಗ್ ಬರ್ತಾನೆ. ಅವನ ಮುಖದಲ್ಲಿ ಮುಂಚೆ ಇದ್ದಂತ ಟೆನ್ಷನ್ ಕಮ್ಮಿ ಆಗಿತ್ತು. ಅಲ್ಲಿಂದ ಅವನ್ ಈಚೆ ಬಂದ್ಮೇಲೂ ಅಡ್ಗೆ ಮನೆ ಕಡೆ ನೋಡ್ದಿರ ಅವನು ಸೀದಾ ಅವನ್ ರೂಮ್ ಹೊಟ್ಟೋಗ್ತಾನೆ. ಶ್ರುತಿ ನೇಹಾಗೆ ಇಡೀ ಮನೆನ ತೋರ್ಸಿರ್ತಾಳೆ, ಆದ್ರೆ ಬೇಸ್ಮೆಂಟ್ ಹತ್ರ ಕರ್ಕೊಂಡು ಹೋಗಿರಲ್ಲ. ಆಗ ನೇಹ ಶ್ರುತಿ ಹತ್ರ ನಿಮ್ ಮನೇಲಿ ಬೇಸ್ಮೆಂಟ್ ಇದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ಹೌದು ಇದೆ, ಆದ್ರೆ ನಾವಲ್ಲಿ ಯಾರು ಹೋಗಲ್ಲ, ನಮ್ಮ ಅಪ್ಪನ್ ಪರ್ಸನಲ್ ಸ್ಪೇಸ್ ಅದು, ಅಲ್ಲವರು ಬಿಸ್ನೆಸ್ ಸಂಬಂಧಪಟ್ಟಂತ ಕೆಲವು ವಸ್ತುಗಳನ್ನ ಇಟ್ಟಿದ್ದಾರೆ, ಅಲ್ಲಿ ಹೋಗ್ಬಾರ್ದು ಅಂತ ನಮ್ಮಮ್ಮ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳ್ದಂತ ನೇಹ ಓ ಹೌದಾ ಅಂತ ಕೇಳಿ ಸುಮ್ನಾಗ್ ಹೋಗ್ತಾಳೆ. ಆಗ ಅವಳಿಗೊಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗತ್ತೆ. ಮೊದ್ಲು ನೋಡಿದ್ರೆ ದೇವ್ರ ಮನೆ, ಇವಾಗ ನೋಡಿದ್ರೆ ಬೇಸ್ಮೆಂಟ್, ಅಲ್ಲಿ ಯಾರು ಹೋಗೋಗಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾಳೆ.
ಏನೋ ನಡೀತಾ ಇದೆಯಲ್ಲ ಈ ಮನೇಲಿ ಅಂತ ಅವಳು ತಲೆ ಕೆಡಿಸ್ಕೊಂತಾಳೆ. ನೇಹಾಗಂತೂ ಶ್ರುತಿ ಮನೇಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೋ ಕುತೂಹಲ ಇನ್ನೂ ಜಾಸ್ತಿ ಆಗತ್ತೆ. ಒಂದಿನ ನೇಹ ಶ್ರುತಿ ಮನೆಗೆ ಸ್ಲೀಪ್ ಓವರ್ಗೆ ಅಂತ ಹೋಗಿರ್ತಾಳೆ. ಅವರಿಬ್ರು ಊಟವನ್ನ ಮುಗಿಸಿ ಮೂವಿನ ನೋಡ್ತಾ ರೂಮಲ್ಲಿ ಮಲ್ಕೊಂತಾರೆ. ಆದ್ರೆ ನೇಹ ತಲೆನಲ್ಲಿ ಒಂದೇ ವಿಷಯ ಫೋಕಸ್ಡ್ ಆಗಿತ್ತು, ಬೇಸ್ಮೆಂಟ್ ಅಲ್ಲಿ ಏನಿದೆ, ಅದ್ರ ಬೀಗ ಎಲ್ ಸಿಗತ್ತೆ ಅಂತ. ಸುಮಾರು 2:30 ರಾತ್ರಿ ಹಂಗೆ ನೇಹ ಶ್ರುತಿ ರೂಮ್ ಇಂದ ಹೊರಗ್ ಬರ್ತಾಳೆ. ಆ ರೂಮ್ ಪಕ್ಕದಲ್ಲೇನೆ ಶ್ರುತಿ ಅವ್ರ ಅಪ್ಪ ಅಮ್ಮನ್ ರೂಮ್ ಇರತ್ತೆ. ಆ ರೂಮ್ ಬಾಕ್ಲು ಓಪನ್ ಇತ್ತು. ರೂಮ್ ಒಳಗ್ ಸ್ವಲ್ಪ ಇಣುಕ್ ನೋಡಿದಾಗ ಆ ರೂಮ್ ಬಾಕ್ಲು ಪಕ್ಕದಲ್ಲೇನೆ ಒಂದು ಚೇರ್ ಇತ್ತು. ಆ ಚೇರ್ ಮೇಲೆ ಜಿತೇಶ್ ಅವನ್ ಮೊಬೈಲ್ ನ ಮತ್ತೆ ಒಂದು ಕೀ ಬಂಚ್ ನ ಇಟ್ಟಿದ್ದ. ಮೆತ್ತಿಗೆ ನೇಹ ಕೀ ಬಂಚ್ ನ ತಗೊಂಡು ಲಿವಿಂಗ್ ಏರಿಯಾಗ್ ಬರ್ತಾಳೆ. ಮತ್ತೆ ಅಲ್ಲಿದ್ದಂತ ಬೇಸ್ಮೆಂಟ್ ಬಾಕ್ಲನ್ನ ಓಪನ್ ಮಾಡಕ್ ಟ್ರೈ ಮಾಡ್ತಾಳೆ. ಸುಮಾರು ಒಂದ್ 5ರಿಂದ 10 ನಿಮಿಷ ಕಳೆದ ನಂತರ ಬೇಸ್ಮೆಂಟ್ ಕೀ ಸಿಗತ್ತೆ. ಅವಳು ಅದನ್ನ ಓಪನ್ ಮಾಡಿ ಕೆಳಗ್ ಹೋಗ್ಬೇಕಾದ್ರೆ ಅವಳ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಹೋಗತ್ತೆ. ನಿಧಾನಕ್ಕೆ ಒಂದೊಂದೇ ಹೆಜ್ಜೆ ಆಗ್ತಾ ಬೇಸ್ಮೆಂಟ್ ಹೋಗಿ ತಲುಪ್ತಾಳೆ. ಬೇಸ್ಮೆಂಟ್ ಒಳಗೆ ಕೆಂಪು ಬಲ್ಬ್ ಇತ್ತು ಮತ್ತೆ ಅಲ್ಲೊಂದು ಚಿಕ್ಕ ವುಡನ್ ಶೆಲ್ಫ್ ಇತ್ತು. ಅದಕ್ಕೊಂದು ದೊಡ್ಡ ಬೀಗವನ್ನ ಹಾಕಿದ್ರು. ಆ ಶೆಲ್ಫ್ ಮೇಲೆ ವಿಭೂತಿ, ಸಿಂಧೂರ, ಅಡಿಕೆ, ಕೆಂಪು ಮೆಣಸಿನಕಾಯಿ ಮತ್ತೆ ಕೆಲವು ನಿಂಬೆ ಹಣ್ಣುಗಳು ಇತ್ತು. ಆದ್ರೆ ಅದೆಲ್ಲ ಕಂಪ್ಲೀಟ್ ಆಗಿ ಒಣಗೋಗಿತ್ತು. ನೇಹ ಬೀಗ ಹಾಕಿರೋ ಆ ವುಡನ್ ಶೆಲ್ಫ್ ನ ಮುಟ್ ನೋಡ್ಬೇಕಾದ್ರೆ ಅವಳ ಹಿಂದೆ ಯಾರೋ ನಿಂತಿರೋ ಹಾಗೆ ಫೀಲ್ ಆಗತ್ತೆ. ಆದ್ರೆ ಅಲ್ಲಿ ಯಾರು ಇರ್ಲಿಲ್ಲ. ಅವಳಿಗೆ ಇದ್ದಕ್ಕಿದ್ದಂಗೆ ಭಯ ಸ್ಟಾರ್ಟ್ ಆಗತ್ತೆ. ತಕ್ಷಣ ಅವಳು ಬೇಸ್ಮೆಂಟ್ ಇಂದ ಹೊರಗ್ ಬರ್ತಾಳೆ. ಬೇಸ್ಮೆಂಟ್ ನ ಲಾಕ್ ಮಾಡಿ ಕೀನ ಜಿತೇಶ್ ರೂಮ್ ಅಲ್ಲಿ ಇಟ್ಟು ಶ್ರುತಿ ರೂಮ್ಗೆ ಹೋಗಿ ಮಲಗ್ತಾಳೆ. ನೆಕ್ಸ್ಟ್ ದಿನ ಎದ್ದೋಗಿ ಅಲ್ಲಿ ಏನೇನ್ ನಡೀತೋ ಎಲ್ಲಾ ವಿಷಯವನ್ನ ಅವ್ರ ತಂದೆ ಮಹೇಶ್ಗೆ ತಿಳಿಸ್ತಾಳೆ. ಇದನ್ನೆಲ್ಲ ಕೇಳ್ದಂತ ಮಹೇಶ್, ಇನ್ ಸಾಕು ಮಗಳೇ, ಇನ್ ಯಾವ್ದೇ ಕಾರಣಕ್ಕೂ ನೀನ್ ಏನೂ ಮಾಡೋ ಅವಶ್ಯಕತೆ ಇಲ್ಲ, ಇನ್ನೇನ್ ತಿಳ್ಕೊಳಕ್ಕೂ ಪ್ರಯತ್ನ ಮಾಡಕ್ ಹೋಗ್ಬೇಡ, ಮತ್ತೆ ಅವ್ರ ಮನೆಗೆ ಹೋಗ್ಬೇಡ ಅಂತ ಹೇಳ್ತಾರೆ. ಮತ್ತೆ ಮಹೇಶ್ ಸುಮಾರು ದಿನಗಳಿಂದ ಒಬ್ಬ ತಾಂತ್ರಿಕನ್ನ ಹುಡುಕ್ತಾ ಇರ್ತಾರೆ, ಅಲ್ಲಿ ನಡೀತಾ ಇರುವಂತ ವಿಷಯಗಳನ್ನ ಕೇಳ್ ತಿಳ್ಕೊಳಕ್ಕೆ ಅಂತ. ಕೊನೆಗೂ ಯಾವ್ದೋ ಕಾಂಟ್ಯಾಕ್ಟ್ ಗಳ ಮೂಲಕ ಒಬ್ಬ ತಾಂತ್ರಿಕ ಸಿಗ್ತಾನೆ. ಆ ತಾಂತ್ರಿಕನ ಹತ್ರ ಮಹೇಶ್ ಎಲ್ಲ ಹೇಳ್ಕೊಂತಾನೆ. ಎಲ್ಲಾ ವಿಷಯವನ್ನ ಕೇಳಿ ಆ ತಾಂತ್ರಿಕ, ನೀನ್ ಹೇಳ್ತಾರದ್ ನೋಡ್ತಾ ಇದ್ರೆ ಜಿತೇಶ್ ಬೈಯಾಂಗಿ ಎಂಬ ಪಿಶಾಚಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿರ್ಬೇಕು ಅಂತ ಅನ್ಸತ್ತೆ. ಅಂದಂಗೆ ಬೈಯಾಂಗಿ ಎಂಬ ಪಿಶಾಚಿ ಸಾಮಾನ್ಯ ಮನುಷ್ಯನನ್ನ ಶ್ರೀಮಂತನಾಗಿ ಮಾಡತ್ತೆ ಅಂತ ಹೇಳ್ತಾರೆ. ಈ ಒಂದು ಪಿಶಾಚಿಯನ್ನ ತಾಂತ್ರಿಕರು ತುಂಬಾ ದುಡ್ಡನ್ನ ತಗೊಂಡು ಸಿದ್ಧಿ ಮಾಡ್ಕೊಡ್ತಾರೆ. ಮತ್ತೆ ಈ ಒಂದು ಪಿಶಾಚಿನ ನೀವೇನಾದ್ರೂ ಶ್ರೀಮಂತನಾಗ್ಲೇಬೇಕು ಅಂತ ಜೊತೆಗಿಟ್ಕೊಂಡ್ರೆ ಅದಕ್ಕೆ ಅಂತ ಕೆಲವು ನಿಯಮಗಳಿದೆ. ಬಯಾಂಗಿಯೊಂದಿಗೆ ಒಪ್ಪಂದ ಮಾಡ್ಕೊಂಡ್ರೆ ಆಕೆಯ ಮಾಲೀಕನ ಸುತ್ತಮುತ್ತಲಿನ ಮನೆಯನ್ನ ಮತ್ತೆ ಅಲ್ಲಿ ವಾಸವಾಗಿರುವಂತ ಜನಗಳ ವ್ಯವಹಾರವನ್ನ ಮೆತ್ತಿಗೆ ಹಾಳು ಮಾಡ್ತಾ ಹೋಗತ್ತೆ. ಆದ್ರೆ ಅದರ ಮಾಲೀಕನ ಸಂಪತ್ತನ್ನ ಹೆಚ್ಚು ಮಾಡ್ತಾ ಹೋಗತ್ತೆ. ಈ ಒಂದು ಪಿಶಾಚಿ ಹೋಗ್ತಾ ಹೋಗ್ತಾ ರಕ್ತ ಸಿಕ್ತ ಬಲಿಗಳನ್ನ ಕೇಳಕ್ ಶುರು ಮಾಡ್ಕೊಳತ್ತೆ. ಫಾರ್ ಎಕ್ಸಾಂಪಲ್ ಕೋಳಿ, ಎಮ್ಮೆ, ಮೇಕೆ. ಈ ಪಿಶಾಚಿ ಒಪ್ಪಂದ ಸರ್ಟನ್ ಟೈಮ್ ಪೀರಿಯಡ್ ಮಾತ್ರ ಇರತ್ತೆ. ಮತ್ತೆ ಆ ಟೈಮ್ ಪೀರಿಯಡ್ ಮುಗಿತಾ ಇದ್ದಂಗೆ ಅದು ಅದ್ರ ಮಾಲೀಕನನ್ನ ಬಿಟ್ಟು ಹೋಗತ್ತೆ. ಮತ್ತೆ ಈ ಪಿಶಾಚಿಯನ್ನ ಜೊತೆಗಿಟ್ಕೊಂಡಿರೋ ಮಾಲೀಕರ ಮನ್ಸಲ್ಲಿ ನಾನೇನಾದ್ರು ತಪ್ಪು ಮಾಡ್ತಾ ಇದೀನ ಅನ್ನೋ ಭಾವನೆ ಬಂದ್ರೆ ಸಾಕು, ಒಂದ ಅದು ಮಾಯವಾಗೋಗತ್ತೆ ಅಥವಾ ಅವನಿಗೆ ವಿಚಿತ್ರ ನೋವುಗಳನ್ನ ಕೊಡಕ್ ಶುರು ಮಾಡ್ಕೊಳತ್ತೆ. ಕೆಲವೊಂದ್ಸಲಿ ಈ ರೀತಿ ಎಂಟಿಟಿಗಳಿಂದ ಸಿಗುವಂತ ದಿಢೀರ್ ಯಶಸ್ಸಿನಿಂದ ಕೆಲವ್ರಿಗೆ ನಶೆ ಹೊಡೆದಂಗ್ ಆಗ್ಬಿಡತ್ತೆ. ಆ ಪಿಶಾಚಿ ಅದರ ಒಪ್ಪಂದವನ್ನ ಮುಗಿಯೋ ತನಕ ಮಾಲೀಕರನ್ನ ಬಿಟ್ಟು ಹೋಗಲ್ಲ. ಮತ್ತೆ ಮಾಡಿರೋ ಒಪ್ಪಂದಕ್ಕಿಂತ ಜಾಸ್ತಿ ಸಮಯ ಅದನ್ನ ನಮ್ ಜೊತೆಲಿ ಇಟ್ಕೊಬೇಕು ಅಂದ್ರೆ ಅದು ಅದರ ಬಲಿಯನ್ನ ಹೆಚ್ಚಿಸ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಮನುಷ್ಯರ ಬಲಿ. ಸ್ಟಾರ್ಟಿಂಗ್ ಅಲ್ಲಿ ಯಾರನ್ನ ಅಪರಿಚಿತ ವ್ಯಕ್ತಿ ಅಥವಾ ಪ್ರಾಣಿಗಳನ್ನ ಬಲಿ ತಗೊಂಡದು ಖುಷಿಯಾಗಿರತ್ತೆ. ಆದ್ರೆ ಸ್ವಲ್ಪ ಸಮಯ ಕಳೀತಾ ಇದ್ದಂಗೆ ಮನೆ ಸದಸ್ಯರ ಪ್ರಾಣವನ್ನ ಕೇಳಕ್ ಶುರು ಮಾಡ್ಕೊಳತ್ತೆ. ಮತ್ತೆ ಭಯಾಂಗಿಯ ಬೇಡಿಕೆಗಳನ್ನ ಅವರ ಮಾಲೀಕ ಪೂರೈಸಿಲ್ಲ ಅಂದ್ರೆ ಆ ಮಾಲೀಕನ ಮಾನಸಿಕ ಪರಿಸ್ಥಿತಿ ಹಾಳಾಗತ್ತೆ, ಅವನ ಮೃತ್ಯು ಕೂಡ ಆಗ್ಬೋದು. ಭಯಾಂಗಿಯನ್ನ ಯಾರು ಸಾಧಿಸ್ತಾರೋ ಅವರು ಅದಕ್ಕೆ ನಿಂಬೆ ಹಣ್ಣು, ವಿಳೆದೆಲೆ, ಕರಿಮೆಣಸಿನಕಾಯಿ ಸಂಬಂಧಪಟ್ಟಂತ ತಾಂತ್ರಿಕ ಕ್ರಿಯೆ ಮೂಲಕ ಅದನ್ನ ಬಂಧಿಸ್ತಾರೆ. ಮತ್ತೆ ಈ ಕ್ರಿಯೆಯನ್ನ ಅಮಾವಾಸ್ಯೆ ದಿನ ಮಾಡ್ತಾರೆ. ಭಯಾಂಗಿಯನ್ನ ತೆಂಗಿನಕಾಯಿ ಒಳಗೆ ಅಥವಾ ಬಿಳಿ ಬಟ್ಟೆಯ ಗೊಂಬೆ ಒಳಗೆ ಬಂಧಿಸಲಾಗತ್ತೆ. ಮತ್ತೆ ಅದನ್ನ ಅದರ ಮಾಲೀಕನ ಮನೆ ಒಳಗೆ ಕಾಣ್ದಿರಂಗ್ ಇಡ್ಬೇಕಾಗತ್ತೆ. ಬೈಯಾಂಗಿ ಎಲ್ಲಿದೆ ಅಂತ ಅದರ ಮಾಲೀಕನ್ಗೆ ಹೊರತುಪಡಿಸಿ ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು. ಅಕಸ್ಮಾತ್ ಆಗಿ ಯಾರಾದ್ರೂ ಮೂರನೇ ವ್ಯಕ್ತಿ ಬೈಯಾಂಗಿ ಎಲ್ಲಿದೆ ಅಂತ ಕಂಡಿಡಿದ್ರೆ ಅದು ಮನೆ ಬಿಟ್ಟು ಹೊರ್ಟೋಗತ್ತೆ ಅಥವಾ ಆ ಮನೆ ಒಳಗೆ ಭಾರಿ ಅನಾಹುತಗಳು ಸಂಭವಿಸೋ ಹಾಗೆ ಮಾಡ್ಬಿಡತ್ತೆ. ಈ ಇಷ್ಟು ಮಾಹಿತಿಯನ್ನ ಆ ತಾಂತ್ರಿಕ ಮಹೇಶ್ ಹೇಳ್ತಾನೆ. ಮತ್ತೆ ಆ ತಾಂತ್ರಿಕ ನಿಮ್ ಮಗಳು ಯಾವ್ದೋ ಒಂದು ಶೆಲ್ಫ್ ನ ನೋಡಿದಾಳೆ ಅಂತ ಹೇಳಿದ್ಲಲ್ಲ, 100ಕ್ಕೆ 100% ಆ ಭಯಾಂಗಿಯನ್ನ ಅವನು ಅಲ್ಲೇ ಅಡಗಿಸಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳ್ದಂತ ಮಹೇಶ್ ಈ ತರನು ನಡೆಯತ್ತಾ ಅಂತ ಭಯ ಬಿದ್ದೋಗ್ತಾನೆ. ಆಗ ಅಲ್ಲಿ ಮಹೇಶ್ಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ ಯಾವ ರೀತಿ ಜಿತೇಶ್ ಇಷ್ಟು ಸಾಹುಕಾರನಾಗಿ ಬೆಳೆದ ಮತ್ತೆ ಯಾವ ರೀತಿ ಅಕ್ಕಪಕ್ಕದವರ ಸ್ವಂತ ವ್ಯವಹಾರ ಲಾಸ್ ಆಯ್ತು ಅಂತ. ನಂತರ ಮಹೇಶ್ ಆ ತಾಂತ್ರಿಕನ ಹತ್ರ ಈ ಜಿತೇಶ್ ಇಂದ ನನ್ನ ಇಡೀ ವ್ಯವಹಾರ ಹಾಳಾಗಿದೆ, ಆ ಭಯಾಂಗಿಯನ್ನ ಅಲ್ಲಿಂದ ಹೇಗ್ ಓಡಿಸೋದು ಅಂತ ಕೇಳ್ತಾನೆ. ಇದಕ್ ಪರಿಹಾರ ಏನು ಅಂತ ಹೇಳಿದ್ರೆ, ಜಿತೇಶ್ ಆ ಭಯಾಂಗಿಯನ್ನ ಎಲ್ಲಿ ಅಡಗಿಸಿಟ್ಟಿದಾನೋ ನೀನಲ್ಲೋಗಿ ಅದನ್ನ ತಕ್ಷಣ ಬಿಡುಗಡೆ ಮಾಡ್ಬೇಕಾಗತ್ತೆ. ಆದ್ರೆ ಈ ಕೆಲ್ಸ ಮಾಡೋದ್ರಿಂದ ನಿನ್ ಜೀವಕ್ಕೂ ಅಪಾಯ ಇದೆ, ಜಿತೇಶ್ ಜೀವಕ್ಕೂ ಅಪಾಯ ಇದೆ ಅಂತ ಹೇಳ್ತಾರೆ. ಅದ್ರ ಬದಲು ನೀನು ಜಿತೇಶ್ ಹತ್ರ ಹೋಗಿ ಅವ್ನ್ಗೆ ಅರ್ಥ ಮಾಡ್ಸು, ಅದನ್ನ ಮನೆಯಿಂದ ಈಚೆ ಕಳ್ಸಕ್ ಹೇಳು, ಅವನದಕ್ಕೆ ಒಪ್ಕೊಂಡಿಲ್ಲ ಅಂದ್ರೆ ಎರಡನೇ ಮಾರ್ಗವನ್ನ ಅನುಸರಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮಹೇಶ್ ತಾಂತ್ರಿಕನ ಹತ್ರ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಜಿತೇಶ್ ಮನೆಗೆ ಕೂತು, ನೋಡು ಜಿತೇಶ್, ನಿನ್ ಬಿಸ್ನೆಸ್ ಯಾವ ರೀತಿ ಟೇಕ್ ಆಫ್ ಆಯ್ತು ಅಂತ ನಂಗೆ ಚೆನ್ನಾಗ್ ಗೊತ್ತು. ನಿನ್ನ ಹತ್ರ ಇರೋ ಭಯಾಂಗಿಯನ್ನ ನೀನಾಗ್ ನೀನೆ ಬಂಧನದಿಂದ ಮುಕ್ತಿಗೊಳಿಸು, ಇಲ್ಲ ಅಂದ್ರೆ ಅದು ನಿನ್ನ ಇಡೀ ಪರಿವಾರವನ್ನೇ ತಿಂದ್ಕೊಳತ್ತೆ. ನೀನ್ ನನ್ ಮಾತ್ನ ಕೇಳ್ದಿರ ಇದ್ರೆ ಇಡೀ ಕಾಲೋನಿಗೆ ಈ ವಿಷಯವನ್ನ ತಿಳಿಸ್ತೀನಿ ಅಂತ ವಾರ್ನ್ ಮಾಡ್ತಾನೆ. ಜಿತೇಶ್ಗೆ ಮಹೇಶ್ಗೆ ಎಲ್ಲಾ ವಿಷಯ ತಿಳಿದಿದೆ ಅಂತ ಗೊತ್ತಾಗತ್ತೆ. ಮತ್ ಅವ್ನ್ ಹೇಗಾದ್ರೂ ಒಂದಲ್ಲ ಒಂದಿನ ಭಯಾಂಗಿಯನ್ನ ಬಂಧನದಿಂದ ಮುಕ್ತಿಗೊಳಿಸ್ಬೇಕಿತ್ತು. ಅದಕ್ಕೆ ಅವನು ಮಹೇಶ್ ಹತ್ರ ಹೋಗಿ, ಇನ್ನು 6 ತಿಂಗಳು ಅದ್ರ ಜೊತೆ ನನ್ನ ಒಪ್ಪಂದ ಇದೆ, ಅದ್ರ ತನಕ ನನ್ಗೆ ಅದನ್ನ ಮುಕ್ತಿಗೊಳ್ಸಕ್ ಸಾಧ್ಯ ಇಲ್ಲ, ಮತ್ತೆ ನನ್ನಿಂದ ನಿಮ್ಮೆಲ್ಲರಿಗೂ ವ್ಯವಹಾರದಲ್ಲಿ ನಷ್ಟ ಉಂಟಾಗಿದ್ರೆ ನಾನ್ ನಿಮಗ್ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ ಮಹೇಶ್ ಕೂಡ ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. 6 ತಿಂಗಳು ಕಳೆದ ನಂತರ ಜಿತೇಶ್ ಮಹೇಶ್ ಅವ್ರ ಮನೆಗೆ ಹೋಗಿ, ನಾನ್ ಆ ಭಯಾಂಗಿಯನ್ನ ಬಿಡುಗಡೆ ಮಾಡಿದೀನಿ, ಮತ್ತೆ ನನ್ನಿಂದ ನಿಮ್ಗೆ ಏನಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ನಾನು ನನ್ ಲಾಭಕ್ಕೋಸ್ಕರ ಬೇರೆಯವ್ರಿಗೆ ನಷ್ಟ ಮಾಡ್ಬೇಕನ್ನೋ ಮನಸ್ಥಿತಿನ ಇಟ್ಕೊಂಡಿರ್ಲಿಲ್ಲ, ನನ್ ಕಷ್ಟದಲ್ಲಿದ್ದಾಗ ಯಾರೋ ಒಬ್ಬ ತಾಂತ್ರಿಕ ನನಗೆ ಸಿಗ್ದ, ಅವ್ನು ನನಗೆ ಇದನ್ನ ಸಿದ್ಧಿ ಮಾಡ್ಕೊಟ್ಟ ಅಂತ ಹೇಳ್ತಾನೆ. ಮತ್ತೆ ಮಹೇಶ್ ಅವ್ರು ಕೂಡ ಈ ವಿಷಯವನ್ನ ಜಾಸ್ತಿ ಡ್ರ್ಯಾಗ್ ಮಾಡ್ದಿರಾ ಜಿತೇಶ್ನ ಕ್ಷಮಿಸ್ತಾರೆ. ಯಾಕಂದ್ರೆ ಅವ್ರಿಗೂ ಅನ್ಸತ್ತೆ ಜಿತೇಶ್ಗೆ ದುರಾಸೆಗಿಂತ ಅನಿವಾರ್ಯತೆ ಜಾಸ್ತಿ ಇತ್ತು ಅಂತ. ನಾವ್ ಬೆಳಿಬೇಕು, ನಾವ್ ದುಡ್ಡು ಮಾಡ್ಬೇಕು ಅಂತ ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ನಾವು ಯಾವುದೇ ಸಮಸ್ಯೆಗೆ ಸಿಕ್ಕಾಕ್ಸಕ್ ಹೋಗ್ಬಾರ್ದು ಅಥವಾ ಅವ್ರಿಗೆ ಲಾಸ್ ಮಾಡಬಾರ್ದು. ದೇವ್ರ ದಯೆಯಿಂದ ಜಿತೇಶ್ ಆ ಒಂದು ಎಂಟಿಟಿಯಿಂದ ತಪ್ಪಿಸ್ಕೊಂಡ್ರು. ಅವನಲ್ಲಿ ದುರಾಸೆ ಏನಾದ್ರೂ ಹೆಚ್ಚಾಗಿತ್ತು ಅಂದಿದ್ರೆ ಅವ್ರ ಮನೆಯಲ್ಲಿ ಅವ್ನ್ ಎಲ್ಲಾರನ್ನು ಕಳ್ಕೊಂಡು ಒಂಟಿಯಾಗಿ ಬದುಕಬೇಕಾಗಿತ್ತು. ಯಾವುದೇ ಕಾರಣಕ್ಕೂ ಶಾರ್ಟ್ ಕಟ್ ಅಲ್ಲಿ ಕಾಸು ಮಾಡ್ತೀನಿ ಅಂತ ಹೋಗ್ಬಿಟ್ಟು ಈ ರೀತಿ ಎಂಟಿಟಿಗಳನ್ನ ಜೊತೆಗಿಟ್ಕೊಳಕ್ ಹೋಗ್ಬೇಡಿ. ಕೊನೆಗೆ ಅಪಾಯ ನಿಮ್ಗೇನೆ. ಇವತ್ತಿನ ಈ ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಸ್ಟೋರೀಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.